ಕಲಬುರಗಿಯ ಯೂನಿವರ್ಸಲ್ ಕಿಡ್ಸ್ ಆಸ್ಪತ್ರೆಯ ವೈದ್ಯರು ಜನಿಸಿದ ಕೆಲವೇ ಗಂಟೆಗಳಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ನವಜಾತ ಶಿಶುವಿಗೆ ಅತ್ಯಂತ ಸಂಕೀರ್ಣವಾದ ಟ್ರೋಕಿಯೋ ಈಸೋಫೆಜಲ್ ಫಿಸ್ಟುಲಾ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಮರುಜನ್ಮ ನೀಡಿದ್ದಾರೆ. ಕಲಬುರಗಿ ಜಿಲ್ಲೆಯ ಪಟ್ಟಣ ಗ್ರಾಮದ ದಂಪತಿಗಳಾದ ಲಕ್ಷ್ಮೀಕಾಂತ್ ಮತ್ತು ಕಸ್ತೂರಿಬಾಯಿ ಅವರ ಮೊದಲ ಮಗು ಜನಿಸಿದ ಬೆನ್ನಲ್ಲೇ ಉಸಿರಾಟದ ತೊಂದರೆಯಿಂದ ಬಳಲುತ್ತಿತ್ತು. ಮಗು ಹಾಲನ್ನು ಕುಡಿಯಲು ಸಾಧ್ಯವಾಗದೆ ಬಾಯಲ್ಲಿ ನೊರೆ ಬರುತ್ತಿರುವುದನ್ನು ಗಮನಿಸಿದ ಪೋಷಕರು ಕೂಡಲೇ ನಗರದ ಯೂನಿವರ್ಸಲ್ ಕಿಡ್ಸ್ ಆಸ್ಪತ್ರೆಗೆ ದಾಖಲಿಸಿದರು. ಪರೀಕ್ಷಿಸಿದ ವೈದ್ಯರು ಇದು ಟ್ರೋಕಿಯೋ ಈಸೋಫೆಜಲ್ ಫಿಸ್ಟುಲಾ ಎಂಬ ಅಪರೂಪದ ಜನ್ಮಜಾತ ದೋಷವೆಂದು ತಿಳಿದು ಬಂತು. ಅಂದರೆ ಮಗುವಿನ ಅನ್ನನಾಳ ಮತ್ತು ಶ್ವಾಸನಾಳಗಳ ಪರಸ್ಪರ ಅಸಹಜವಾಗಿ ಜೋಡಣೆಯಾಗಿದ್ದವು. ಇದರಿಂದ ಮಗು ಸೇವಿಸುವ ಹಾಲು ಶ್ವಾಸಕೋಶಕ್ಕೆ ಸೇರಿ ಪ್ರಾಣಾಪಾಯ ಉಂಟಾಗುವ ಸಾಧ್ಯತೆ ಇತ್ತು. ಡಾಕ್ಟರ್ ಕೃಷ್ಣರಾವ್ ಅವರ ನೇತೃತ್ವದಲ್ಲಿ ವೈದ್ಯರ ತಂಡ ತಡ ಮಾಡದೆ ಶಸ್ತ್ರಚಿಕಿತ್ಸೆ ನಿರ್ಧಾರ ಕೈಗೊಂಡಿತು. ಕಳೆದ ಜನವರಿ 12ರಂದು ಯಶಸ್ವಿಯಾಗಿ ಆಪರೇಷನ್ ನಡೆಸಿ ವೈದ್ಯರು ಜೋಡಣೆಯಾಗಿದ್ದ ನಾಳಗಳನ್ನು ಬೇರ್ಪಡಿಸಿ ಸರಿಪಡಿಸಿದರು. ಶಸ್ತ್ರಚಿಕಿತ್ಸೆ ನಂತರ 3 ದಿನಗಳ ಕಾಲ ಮಗುವಿಗೆ ಹೈಫ್ಲೋ ನಾಸಲ್ ಕೆನುಲಾ ಮೂಲಕ ಚಿಕಿತ್ಸೆ ನೀಡಿ ಅತ್ಯಂತ ಜಾಗರೂಕತೆಯಿಂದ ಮಗುವನ್ನು ಗುಣಪಡಿಸಲಾಗಿದೆ. ಸಂತೋಷದ ವಿಷಯವೆಂದರೆ ಮಗು ಈಗ ಸಂಪೂರ್ಣವಾಗಿ ಗುಣಮುಖವಾಗಿದೆ. ತಾಯಿಯ ಎದೆ ಹಾಲು ಕುಡಿಯುತ್ತಿದ್ದು ನಗು ನಗುತ್ತಾ ಮನೆ ಹಾದಿ ಹಿಡಿದಿದೆ. ವಿಶೇಷವೆಂದರೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ ಆರೋಗ್ಯ Karnataka ಯೋಜನೆಯಡಿ ಈ ದುಬಾರಿ ಚಿಕಿತ್ಸೆಯನ್ನು ಸಂಪೂರ್ಣ ಉಚಿತವಾಗಿ ನೀಡಲಾಗಿದೆ. ಬಡ ಕುಟುಂಬದ ಮಗುವಿಗೆ ಹೊಸ ಬದುಕು ನೀಡಿದ ವೈದ್ಯರ ತಂಡಕ್ಕೆ ಪೋಷಕರು ಕಣ್ಣೀರು ಹಾಕುತ್ತಾ ಕೃತಜ್ಞತೆ ಸಲ್ಲಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. Myself Doctor Mohammed Aziz Ahmed, consultant pediatrician and neonatologist. ನಾ ಡೈರೆಕ್ಟರ್ನು ಇದ್ದೀನಿ ಯೂನಿವರ್ಸಲ್ ಕಿಡ್ಸ್ ಹಾಸ್ಪಿಟಲ್ ಕಡೆ. ಇಲ್ಲಿ ಮಾತಾಡೋದು ಒಂದು ಕೇಸ್ ಬಗ್ಗೆ. ಪೇಷಂಟ್ ಆಫ್ ಕಸ್ತೂರಿ ಬಾಯಿ, ಸಾವಲ್ಗಿಲಿಂದ ಗೌರ್ಮೆಂಟ್ ಹಾಸ್ಪಿಟಲಿಂದ ಅಲ್ಲಿ ಡೆಲಿವರಿ ಆಗ್ಯದ. ನಮ್ಮಲ್ಲಿ ಬಂದವ ವಾಮಿಟಿಂಗ್ ಮತ್ತು ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಲುವಾಗಿ. ನಾವು ಇಲ್ಲಿ ಅಡ್ಮಿಟ್ ಮಾಡಿದ ಮೇಲೆ ಬೇರೆ ಡಯಾಗ್ನೋಸಿಸ್ ಬಂತು. ಅದು ಟ್ರೇಕಿಯೋಇಸೋಫೇಜಲ್ ಫಿಸ್ಟ್ಯುಲಾ ಅಂತ. ರೈಲ್ಸ್ ಟ್ಯೂಬ್ ಹಾಕೊಂಡು ನಾವು ಮುಖದಾಗ ನೋಡಿದೀವಿ, ಅದು ಒಳಗೆ ಹೊಟ್ಟೆದಾಗ ಹೋಗಿದ್ದಿಲ್ಲ. ಅದಕ್ಕೆ ಸಲುವಾಗಿ ನಾವು ಡಯಾಗ್ನೋಸ್ ಮಾಡಿದೀವಿ ಟ್ರೇಕಿಯೋ ಇಸೋಫೇಜಿಯಲ್ ಫಿಸ್ಟ್ಯುಲಾ ಅಂತ. ಇದು ಒನ್ ಆಫ್ the emergencies ಇರ್ತಾವ. ಅದಕ್ಕೆ ಸಲುವಾಗಿ ನಾವು ಇಮಿಡಿಯೇಟ್ಲಿ ಆಪರೇಟ್ ಮಾಡಬೇಕು. ಇಲ್ಲಾಂದ್ರೆ ಕೂಸಿಗೆ ಜೀವಕ್ಕೆ ಖತ್ರ ಇರ್ತಾವ, ಇಲ್ಲಾಂದ್ರೆ ಬದುಕೋದು ಕಷ್ಟ ಇರ್ತಾವ. ಇಮಿಡಿಯೇಟ್ಲಿ ನಾಳೆ ಪ್ರೀ ಆಪ್ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಕೊಂಡು ನಮ್ಮ ಸರ್ಜಿಕಲ್ ಟೀಮ್ ರೆಡಿ ಇತ್ತು. ನಾಳೆ ಒಂದು 12 ಅವರ್ಸ್ ಆಗ ಆಪರೇಷನ್ ಮಾಡಿಕೊಂಡು ಸಕ್ಸಸ್ಫುಲಿ, ಅದು one of the emergency case ಇತ್ತು. Successfully we operated up and baby ಸ್ವಲ್ಪ ದಿನ ವೆಂಟಿಲೇಟರ್ ಮೇಲೆ ಇತ್ತು, HFNC ಮೇಲೆ ಇತ್ತು ಮತ್ತು ಆಕ್ಸಿಜನ್ ಮೇಲೆ ಇತ್ತು. ಫೀಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಚಲೋ ಪಚಾನ್ ಆಗ್ಲಕತ್ತಾವ, ಡೈಜೆಸ್ಟ್ ಆಗ್ಲಕತ್ತಾವ. ನಾವು ಈ ದಿನ ಬಹಳ ಖುಷಿ ಆಗಿವಿ. ಯಾಕಂದ್ರೆ ಇದು ಫಸ್ಟ್ ಕೇಸ್ ಇಲ್ಲ, ಸೆಕೆಂಡ್ ಕೇಸ್ ನಾವು ಡಯಾಗ್ನೋಸ್ ಮಾಡ್ಕೊಂಡು ಚಲೋ ಮಾಡ್ಕೊಂಡು ಎಲ್ಲ ಚಲೋ ಮಾಡ್ಕೊಂಡು ಕಟ್ಸ್ಲಕತ್ತೀವಿ, ಡಿಸ್ಚಾರ್ಜ್ ಮಾಡ್ಲಾಕತ್ತೀವಿ. ಆ್ಯಂಡ್ ಇದು ನಮ್ದು ಹಾಸ್ಪಿಟಲ್ದಾಗ specially NICU, PICU well equipped ಅವ, ವೆಲ್ ಸರ್ಜಿಕಲ್ ಟೀಮ್ ಮತ್ತು ಒಂದು ಇಂಟೆನ್ಸಿವಿಸ್ಟ್ ಆ್ಯಂಡ್ ಪೀಡಿಯಾಟ್ರಿಷಿಯನ್ಸ್ ಎಲ್ಲ round the clock 24x7 ಇದಾವ. ನಾವು ಎಲ್ಲ ಗುಲ್ಬರ್ಗ ಪಬ್ಲಿಕ್ಗೆ ಇದು ರಿಕ್ವೆಸ್ಟ್ ಮಾಡ್ಲಕತ್ತೀವಿ. ಅಬಾರ್ಕ್ ಸ್ಕೀಮ್ ನಮ್ಮಲ್ಲಿ ಅವ, ನಮ್ಮ ಹಾಸ್ಪಿಟಲ್ ಎನ್ಪ್ಯಾನಲ್ಡ್ ಅವ. ನೀವು ಎನ್ಪ್ಯಾನಲ್ ಹಾಸ್ಪಿಟಲ್ದಾಗ BPL card ಇದ್ದರೆ ನಾವು ಎಲ್ಲ ಫ್ರೀ ಮಾಡ್ಕೊಂಡು ಕೊಡ್ತೀವಿ. ಗೌರ್ಮೆಂಟ್ ನಮಗೆ ಇದು ಎನ್ಪ್ಯಾನಲ್ಮೆಂಟ್ ಕೊಟ್ಟವ. ನೀವು ಇದು ಅವೇಲ್ ಮಾಡ್ಕೋರಿ. ಮತ್ತು ನಮ್ಮ ಹಾಸ್ಪಿಟಲ್ ಏನೇನು ಸ್ಪೆಷಲಿಸ್ಟ್ ಅವ, ಅದು ಎಲ್ಲ ಯೂಸ್ ಮಾಡಬಹುದು. ಗೌರ್ಮೆಂಟ್ ಸ್ಕೀಮ್ದಾಗ ನೀವು ಎಲ್ಲ ಮಾಡಬಹುದು. ಇದು ಗೌರ್ಮೆಂಟ್ ಸ್ಕೀಮ್ದಾಗ ಏನು ರೊಕ್ಕ ಕೊಡೋದು ಏನು ಇರಂಗಿಲ್ಲ, ಝೀರೋ ಪೇಮೆಂಟ್ ಇರ್ತಾವ. ಎಲ್ಲ ಸ್ಕೀಮ್ದಾಗ ನಾವು ಮಾಡ್ಕೊಂಡು ಕೊಡ್ತೀವಿ. So all whoever are poor people, but only one thing is they should have an ಒಂದು ಆಧಾರ್ ಕಾರ್ಡ್ ಮತ್ತು BPL card. ಇದು ಇದ್ದರೆ ನಾವು ಫ್ರೀ ಮಾಡ್ಕೊಂಡು ಕೊಡ್ತೀವಿ. ದಯವಿಟ್ಟು avail our facilities. Thank you so much. Day ಒನ್ನಿಗೆ ನಮ್ದು ಹಾಸ್ಪಿಟಲ್ಗೆ ಬಂದವ. ಬಟ್ ಬಂದ ತಕ್ಷಣ ಅವರಿಗೆ ಏನು ಕಂಪ್ಲೇಂಟ್ಸ್ ಇತ್ತಂದ್ರೆ ವಾಮಿಟಿಂಗ್ ಇಷ್ಟು ಇತ್ತು ಮತ್ತು ಉಸಿರಾಡೋದು ತ್ರಾಸ ಇತ್ತು. ಮತ್ತು ನಾವು ಇಲ್ಲಿ ಬಂದ ಕೇಸಿ ನೋಡಿದ ಮೇಲೆ ಉಸಿರಾಡೋದು ಯಾಕೆ ತ್ರಾಸ ಬಂದವಪ್ಪ, ಇನ್ವೆಸ್ಟಿಗೇಷನ್ ಮಾಡಿದೀವಿ, ಎಕ್ಸ್ರೇ ಮಾಡಿದೀವಿ. ನಮ್ಗೆ ಏನು ಅದು ಬಿಟ್ ಕೇಸಿ ಮಗುನು 1.6 kg ತೂಕನೂ ಕಡಿಮೆ ಇತ್ತು, ಕಮ್ಜೋರ್ನು ಇತ್ತು. ಮತ್ತು ಇದು ಟ್ರೇಕಿಯೋಇಸೋಫೇಜಿಯಲ್ ಫಿಸ್ಟುಲಾ ಮತ್ತು ನಾವು ಡಯಾಗ್ನೋಸ್ ಮಾಡಿಕೊಂಡು ಅದು ಆಪರೇಟ್ ಸಕ್ಸಸ್ಫುಲಿ ಮಾಡಿಕೊಂಡು ಕಟ್ಸಾಗುತ್ತೆ. ಇದು ಆಪರೇಷನ್ ವೆರಿ ರೇರ್ ಇರ್ತಾವ. ಇದು ಟಾಪ್ ಆಗೋದು ಬೇಬೀಸ್ ನೀವು 1 in 1000 ಇರ್ತಾವ. ಎಲ್ಲರ ಬೇಬೀಸಿಗೆ ಆಗಂಗಿಲ್ಲ. 1 in 1000 one ಬೇಬೀಸ್ಗೂ ಆಗ್ತಾವ. ಸಾವಿರಿಗೂ ಒಬ್ಬರಿಗೂ ಆಗಬಹುದು. ಬಟ್ ಗುಡ್ ಥಿಂಗ್ ಏನಂದರೆ ನಮ್ಮಲ್ಲಿ ಇಮಿಡಿಯೇಟ್ಲಿ ಡಯಾಗ್ನೋಸ್ ಹಾಕಿಸಿ ಮತ್ತು ಸರ್ಜಿಕಲ್ ಟೀಮ್ ರೆಡಿ ಇತ್ತು. ಇಲ್ಲಾಂದ್ರೆ ಏನಾಗ್ತಾವ, ನಮ್ಮ kalburgi ಪೀಪಲ್ ಬೆಂಗಳೂರಿಗೆ, ಶೋಲಾಪುರಿಗೆ, ಹೈದರಾಬಾದಿಗೆ ಹೋಗ್ತೀವಿ. But government has given so much help, ನಮ್ಮ ಗರೀಬರಿಗೆ ಫೆಸಿಲಿಟೀಸ್ ಕೊಟ್ಟಾರ. ಅದಕ್ಕೆ ಸಲುವಾಗಿ ನೀವು ಎಲ್ಲರೂ ಅವೇಲ್ ಮಾಡ್ಕೋರಿ. ನಮ್ಮ ಹಾಸ್ಪಿಟಲ್ ಬಂದ್ ಕೇಸಿ ಈ ಕಾಂಪ್ಲಿಕೇಟೆಡ್ ಸರ್ಜರೀಸ್ ಇದ್ದರೆ ನಾವು ರೆಡಿ ಇದ್ದೀವಿ. ಅದು ಎಲ್ಲ ಫ್ರೀ ಮಾಡ್ಕೊಂಡು ಸ್ಕೀಮ್ದಾಗ ಮಾಡ್ಕೊಂಡು ಕೊಡ್ಬಹುದು. ಇದು ಕೇಸಸ್ ನೀವು ಅಲ್ಲಿ ಇಲ್ಲಿ ಹೋಗಿ ಕೇಸಿ ರೊಕ್ಕ ಪೈಸಾ ಜ್ಯಾದ ಖರ್ಚನಿಗೆ ಬಜಾಯ್ ನೀವು ಬರ್ರಿ ನಮ್ಮ ಹಾಸ್ಪಿಟಲ್ಗೆ. ಸರ್ಜಿಕಲ್ ಟೀಮ್ ಎಕ್ಸ್ಪರ್ಟ್ಸ್ ಅವ ನಮ್ಮಲ್ಲಿ, NICUs ಅವ, ವೆಂಟಿಲೇಟರ್ಸ್ ಅವ, HFNC ಅವ, ಎಕ್ಸ್ಪರ್ಟ್ಸ್ ಹ್ಯಾಂಡ್ಸ್ ಇದ್ದಾವ ನಮ್ಮಲ್ಲಿ. So please come and avail the facilities available. ನಮ್ಮಲ್ಲಿ ಏನೇನು ಫೆಸಿಲಿಟೀಸ್ ಅವೈಲೇಬಲ್ ಅವ, ಫ್ರೀ ಆಫ್ ಕಾಸ್ಟ್ ನಿಮಗೆ ಸಿಗ್ಬಹುದು.
ಇದು 11 ತಾರೀಕು ಹಂಗ ಡೆಲಿವರಿ ಸರ್. ಖುಷಿಗೆ ಅರ್ಜೆಂಟಾಗಿ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಿ. ಆಪ್ರೇಷನ್ ಎಲ್ಲ ಇವರ ಚಲೋನೇ ಆಯ್ತು ರೀ. ಎಲ್ಲ ಚಿಕಿತ್ಸೆ ಮಾಡಿದ್ರು. ಈಗೆಲ್ಲ ಖುಷಿಗೆ ಆರಾಮಾಗ್ಯದ್ರಿ. ಹಾಲು ಕುಡ್ಲಿಕತ್ತದ ಎಲ್ಲ. ಎಲ್ಲ ಬಡ ಜನತೆಗೆಲ್ಲ ಹಿಂಗೆ ನೋಡ್ಬೇಕಂತೇಳಿ ಅವ್ರ ಬಳಿ ಕೇಳ್ಕೊತಾರೆ ಸರ್. ಅಲ್ಲೆಲ್ಲ ಫ್ರೀ ಅದ, ಹೋಗ್ರಿ ನೀವು ಮಾಡಿ. ಅವರೇ ಕಳ್ಬಿಟ್ರಿ ಸರ್ ನಮಗೆ. ಹಾ, ಆರಾಮ ರೇಣುಕಾ.